ಫಲಿಸದಾಯಿತೆ ಪೂಜಾ ಫಲವು, ಉಳಿಯದಾಯಿತೆ ಪತಿಯ ಪ್ರಾಣವು. ಫಲಿಸದಾಯಿತೆ ಪೂಜಾ ಫಲವು, ಉಳಿಯದಾಯಿತೆ ಪತಿಯ ಪ್ರಾಣವು. ಕಳೆದು ಹೋಯಿತೆ ಸಕಲ ಸೌಭಾಗ್ಯವು, ಕಳೆದು ಹೋಯಿತೆ ಸಕಲ ಸೌಭಾಗ್ಯವು. ಇನ್ನು ಉಳಿದಿಹುದಂತೆ ಇನ್ನು ಉಳಿದಿಹುದಂತೆ ಜೀವಪತಿಗೆ ಅರ್ಪಿತವು. ಯಾವ ಜನುಮದ ಪಾಪಲೇಪವೋ ಸುರಮುನಿಗಳು ನೀಡಿದ ಶಾಪವೋ, ಯಾವ ಜನುಮದ ಪಾಪಲೇಪವೋ ಸುರಮುನಿಗಳು ನೀಡಿದ ಶಾಪವೋ.
ಕಂದ ಇಂದ್ರಜಿತು, ಅಯ್ಯೋ.
ಪರಮ ಮಂಗಳಿಯರು ನೊಂದ ಕೋಪವೋ, ಪರಮ ಮಂಗಳಿಯರು ನೊಂದ ಕೋಪವೋ ಅಳಿಸಿ ಹೋಯಿತೆ ಎನ್ನ ಸೌಭಾಗ್ಯವು.
ಲಾಲಿಸದಾಯಿತೆ ಪೂಜಾ ಫಲವು.
ಎಲೆ ರಾಕ್ಷಸ ವೀರರೇ, ನಾನು ಹಲವು ವರ್ಷಗಳ ಕಾಲ ತಪಸ್ಸು ಮಾಡಿದ್ದೇನೆ. ಒಂದೊಂದು ತಪಸ್ಸಿಗೂ ಆ ಬ್ರಹ್ಮದೇವನು ಮೆಚ್ಚಿ ವರವನ್ನು ದಯಪಾಲಿಸಿದ್ದಾನೆ. ಆ ವರಗಳ ಬಲದಿಂದ ದೇವದಾನವರಾಗಿ ಯಾರಿಂದಲೂ ನನಗೆ ಭಯವಿಲ್ಲ.
ಹೌದು ಮಹಾಪ್ರಭು, ನಿಮ್ಮ ಹೆಸರನ್ನ ಕೇಳಿದರೆ ಸಕಲ ಲೋಕಗಳು ಹೆದರಿ ನಡುಗುತ್ತವೆ.
ಆ ಬ್ರಹ್ಮನ ವರದಿಂದ ನನ್ನ ಬಳಿ ಸೂರ್ಯಪ್ರಭೆಗೆ ಸಮಾನವಾದ ಒಂದು ಕವಚವಿದೆ. ಆ ಕವಚವನ್ನು ಧರಿಸಿ ನಾನು ದೇವತೆಗಳ ಮೇಲೆ ಯುದ್ಧಕ್ಕೆ ಹೋಗಿದ್ದೆ. ಇಂದ್ರನ ವಜ್ರಾಯುಧವು ಆ ಕವಚವನ್ನು ಛೇದಿಸಲಾಗಲಿಲ್ಲ. ಈಗ ನಾನು ಆ ಕವಚವನ್ನು ಧರಿಸಿ ರಥವನ್ನೇರಿ ರಣರಂಗಕ್ಕೆ ಹೋದರೆ ನನ್ನನ್ನು ತಡೆಯಬಲ್ಲ ವೀರ ಮೂರು ಲೋಕದಲ್ಲಿಯೂ ಯಾರಿದ್ದಾರೆ?
ಯಾರೂ ಇಲ್ಲ ಪ್ರಭು, ಯಾರೂ ಇಲ್ಲ.
ಸಾಕ್ಷಾತ್ ದೇವೇಂದ್ರನೇ ನನ್ನೊಡನೆ ಯುದ್ಧ ಮಾಡಲು ಹಿಂಜರಿಯುತ್ತಾನೆ. ಚತುರ್ಮುಖ ಬ್ರಹ್ಮನು ನನಗೆ ಪ್ರಸನ್ನನಾಗಿ ದಿವ್ಯಾಸ್ತ್ರಗಳೊಡನೆ ಒಂದು ಮಹಾಧನುಸ್ಸನ್ನು ದಯಪಾಲಿಸಿದ್ದಾನೆ. ಮುಂದೆ ನಡೆಯಲಿರುವ ಮಹಾಯುದ್ಧದಲ್ಲಿ ಆ ರಾಮ ಲಕ್ಷ್ಮಣರನ್ನು ಸಂಹರಿಸಲು ಆ ಧನುಸ್ಸನ್ನು ತೆಗೆದುಕೊಂಡು ಬನ್ನಿ.
ತರುತ್ತೇವೆ ಪ್ರಭು, ತರುತ್ತೇವೆ.
ನನ್ನ ಪುತ್ರ ಇಂದ್ರಜಿತು ಮಾಯಾ ಸೀತೆಯನ್ನು ಸಂಹರಿಸಿದ. ಆದರೆ ನಾನು ಆ ನಿಜವಾದ ಸೀತೆಯನ್ನು ಸಂಹರಿಸಿ ನನ್ನ ಪುತ್ರನ ಸಾವಿನ ಸೇಡನ್ನು ತೀರಿಸಿಕೊಳ್ಳುತ್ತೇನೆ. ಆ ಸೀತೆಯನ್ನು ಕೊಲ್ಲುತ್ತೇನೆ, ಆ ಸೀತೆಯನ್ನು ಕೊಲ್ಲುತ್ತೇನೆ.
ನಮ್ಮ ಪ್ರಭು ವಿಪರೀತ ಕೋಪಗೊಂಡಿದ್ದಾರೆ.
ಪುತ್ರ ಸಹೋದರರನ್ನು ಕಳೆದುಕೊಂಡಿರುವ ಮಹಾಪ್ರಭುಗಳು ತುಂಬಾ ಕುಪಿತರಾಗಿದ್ದಾರೆ.
ಇವರು ಆಡಿದಂತೆಯೇ ಮಾಡುತ್ತಾರೆ.
ರಾಮ ಲಕ್ಷ್ಮಣರಿಗೆ ದುಃಖ ಉಂಟು ಮಾಡಲು ಸೀತೆಯನ್ನು ಖಂಡಿತ ಕೊಂದು ಬಿಡುತ್ತಾರೆ.
ರಾಕ್ಷಸ ವೀರರೇ, ರಾವಣ ಮಹಾಪ್ರಭುಗಳು ಎಲ್ಲಿ?
ಪುತ್ರ ಶೋಕದಿಂದ ಆಕ್ರೋಶಗೊಂಡಿರುವ ಮಹಾಪ್ರಭುಗಳು ಸೀತೆಯನ್ನು ಕೊಲ್ಲುವುದಾಗಿ ಅಶೋಕವನದತ್ತ ಧಾವಿಸಿದರು.
ಅಯ್ಯೋ, ಹಾಗಾಗಬಾರದು, ಹಾಗಾಗಬಾರದು.
ಕಂದ ಮೇಘನಾದ, ಕಣ್ಣು ಬಿಡು, ನನ್ನತ್ತ ನೋಡು. ನಿನ್ನ ಹೆತ್ತ ತಾಯಿ ಬಂದಿದ್ದೇನೆ. ಕಂದ, ನನ್ನ ಹೆತ್ತ ಕರುಳು ಸುಟ್ಟು ಹೋಗುತ್ತಿದೆ.
ಒಂದೇ ಒಂದು ಸಲ, ಒಂದೇ ಒಂದು ಸಲ ಮಾತೇ ಎಂದು ಬಾಯಿ ತುಂಬ ನನ್ನನ್ನು ಕರೆದು ಬಿಡು. ಕಂದ, ಈ ನಿನ್ನ ಮಡದಿ ಸುಲೋಚನಾಳನ್ನು ನೋಡು. ನಿನಗಾಗಿ, ನಿನ್ನ ಕ್ಷೇಮಕ್ಕಾಗಿ ಹಗಲಿರುಳು ಹಂಬಲಿಸಿದ ಇವಳ ಮೇಲೆ ಕರುಣೆ ತೋರು. ನಿನ್ನ ವಿಯೋಗದಿಂದ ಬೆಂಕಿಯಲ್ಲಿ ಬೆಂದ ಬಾಳೆಯ ಕುಡಿಯಂತೆ ಬೇಯುತ್ತಿದ್ದಾಳೆ. ಎದ್ದೇಳು ಕಂದ. ಈ ನಿನ್ನ ತಾಯಿ ಪತ್ನಿಯರತ್ತ ನೋಡದೆ ನೀನು ಹೀಗೆ ಮೈ ಮರೆತು ಮಲಗುವುದು ಸರಿಯೇ? ಏಳು ಇಂದ್ರಜಿತ್ತು, ಇಂದ್ರಜಿತ್ತು ಏಳು ಕಂದ, ಎದ್ದೇಳು, ಎದ್ದೇಳು, ಏಳು. ಎದ್ದೇಳು ಮಗನೇ, ಏಳು ಏಳು.
ಇಲ್ಲ ಅತ್ತೆಯವರೇ, ಇವರು ಇನ್ನು ಏಳುವುದಿಲ್ಲ, ಎಂದೆಂದೂ ಏಳುವುದಿಲ್ಲ. ನಾವು ಎಷ್ಟೇ ಗೋಳಾಡಿದರು, ನಮ್ಮ ಹೃದಯ ಚಿತ್ರ ಚಿತ್ರವಾದರೂ ಇವರು ಏಳುವುದಿಲ್ಲ, ಇವರು ಏಳುವುದಿಲ್ಲ ಅತ್ತೆಯವರೇ, ಇವರು ಏಳುವುದಿಲ್ಲ.
ಸೀತೆ, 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 ರಾವಣ ಪ್ರಭು ಕ್ರೋಧಾವಿಷ್ಟರಾಗಿ ಕತ್ತಿ ಹಿಡಿದು ಇತ್ತ ಕಡೆಯೇ ಬರುತ್ತಿದ್ದಾರೆ. ಏನು ಅನಾಹುತವಾಗುವುದೋ ಗೊತ್ತಿಲ್ಲ.
ಆ ದುಷ್ಟ ರಾವಣ ಕ್ರೋಧಾವೇಶದಿಂದ ಇತ್ತ ಬರಲು ಕಾರಣವೇನಿರಬಹುದು? ಇಷ್ಟು ಕಾಲ ನನ್ನನ್ನು ಹಲವು ಆಮಿಷಗಳಿಂದ ತನ್ನ ವಶ ಮಾಡಿಕೊಳ್ಳಲು ಪ್ರಯತ್ನಿಸಿ ನಿರಾಶೆಗೊಂಡು ನನ್ನನ್ನು ಕೊಲ್ಲಲು ಬಂದಿರಬಹುದೇ? ಅಥವಾ ಇಂದ್ರಜಿತುವಿನ ಸಾವಿನಿಂದ ಕೆರಳಿ ಶ್ರೇಷ್ಠರಾದ ರಾಮ ಲಕ್ಷ್ಮಣರನ್ನೇನಾದರೂ ಕೊಂದು ಬಿಟ್ಟನೆ? ಅಯ್ಯೋ, ಹಾಗೇನಾದರೂ ಆದರೆ ನನ್ನ ಜೀವನಕ್ಕೆ ಧಿಕ್ಕಾರವಿರಲಿ.
ಅಥವಾ ಪುತ್ರ ಶೋಕದಿಂದ ಮರಳುಗೊಂಡಿರುವ, ದುರಾಲೋಚನೆಯಲ್ಲೇ ಮುಳುಗಿರುವ ಈ ನೀಚ ರಾವಣನಿಗೆ ನನ್ನ ಸ್ವಾಮಿಯನ್ನು ಲಕ್ಷ್ಮಣನನ್ನು ಕೊಲ್ಲುವ ಸಾಮರ್ಥ್ಯವೆಲ್ಲಿದೆ? ವಂಚಕನಾದ ಅವನು ರಾಮ ಲಕ್ಷ್ಮಣರಿಗೆ ದುಃಖ ಉಂಟು ಮಾಡಲು ನನ್ನನ್ನು ಕೊಲ್ಲಲು ಬಂದಿರಬಹುದೇ?
ಮಹಾಪ್ರಭು, ಮಹಾಪ್ರಭು, ನಿಲ್ಲಿ ಮಹಾಪ್ರಭು, ಕ್ಷಮಿಸಿ, ದಯವಿಟ್ಟು ನನ್ನ ಮಾತನ್ನು ಕೇಳಿ ಮಹಾಪ್ರಭು.
ಇಲ್ಲ ಇಲ್ಲ ಸುಪಾರ್ಶ್ವ, ಸಾಧ್ಯವಿಲ್ಲ. ನಾನು ಯಾರ ಮಾತನ್ನು ಕೇಳುವುದಿಲ್ಲ. ಬೆಂಕಿಯ ಜ್ವಾಲೆಯಂತೆ ಧಗಧಗಿಸುತ್ತಿರುವ ನನ್ನ ಹೃದಯ ಶಾಂತವಾಗಬೇಕಾದರೆ ಈ ಸೀತೆ ಸಂಹಾರವಾಗಲೇಬೇಕು. ನನ್ನ ಪುತ್ರನ ಸಾವಿಗೆ ಕಾರಣವಾದ ಇವಳು ಇನ್ನೊಂದು ಕ್ಷಣವೂ ಬದುಕಿರಕೂಡದು.
ಬೇಡಿ ಪ್ರಭು, ಬೇಡಿ. ಕ್ಷಮಿಸಿ ಮಹಾಪ್ರಭು, ತಮ್ಮ ದುಃಖವೇನೆಂಬುದನ್ನು ನಾನು ಅರ್ಥ ಮಾಡಿಕೊಳ್ಳಬಲ್ಲೆ. ಆದರೆ ಪುತ್ರ ಶೋಕದ ಕಾರಣದಿಂದಾಗಿ ತಾವು ದುಡುಕಬಾರದು. ಶೋಕದ ಬರದಿಂದ ತಮ್ಮ ಘನತೆ ಪ್ರತಿಷ್ಠೆಗಳಿಗೆ ಕುಂದಾಗುವಂತೆ ತಾವು ನಡೆದುಕೊಳ್ಳಬಾರದು. ದಯವಿಟ್ಟು ಆಲೋಚಿಸಿ ಮುನ್ನಡೆ ಇಡಿ ಪ್ರಭು.
ಆಲೋಚಿಸುತ್ತೇನೆ. ಈ ಸೀತೆಯನ್ನು ಕೊಂದ ನಂತರ ಆಲೋಚಿಸುತ್ತೇನೆ.
ಬೇಡಿ ಪ್ರಭು, ಬೇಡಿ.
ಈಗ ಈ ಪಾಪಿಯಿಂದ ನಾನು ನನ್ನ ಪತಿಯಿಂದ ಶಾಶ್ವತವಾಗಿ ದೂರವಾಗುವಂತಾದರೆ ಏನು ಗತಿ? ಅಯ್ಯೋ ವಿಧಿಯೇ, ನನ್ನ ಪ್ರಾಣ ಹೋಗುವ ಮುನ್ನ ಒಂದು ಸಲ, ಒಂದೇ ಒಂದು ಸಲ ನನ್ನ ಪತಿಯ ಮುಖವನ್ನು ನೋಡುವ ಭಾಗ್ಯವನ್ನಾದರೂ ಕರುಣಿಸು.
ದಯಾಮಯಿಯಾದ ಸರ್ವಮಂಗಳಿಯ ಸಂಕಲ್ಪ ಅದೇ ಇರುವಾಗ ಹೋದ ಜೀವ, ಹೋದ ಜೀವ ಮರಳಿ ಮತ್ತೆ ಬರಲು ಸಾಧ್ಯವೇ? ಸಾಧ್ಯವೇ ಇಲ್ಲ. ಇದೇ ಸತ್ಯ, ಇದೇ ಸತ್ಯ. ಈ ಕಠಿಣವಾದ ಸತ್ಯವನ್ನು ನಾವು ಒಪ್ಪಲೇಬೇಕು, ಒಪ್ಪಲೇಬೇಕು.
ಹೇಗೆ ಒಪ್ಪಲಿ ಸುಲೋಚನಾ? ಹೇಗೆ ತಾನೇ ಒಪ್ಪಲಿ? ನನ್ನ ಕರುಳನ್ನು ಕತ್ತರಿಸಿಕೊಂಡು ಹುಟ್ಟಿದ ಮಗ ಹೀಗೆ ಜೀವವಿಲ್ಲದೆ ಮಲಗಿದ್ದಾನೆಂದು ಹೇಗೆ ಒಪ್ಪಿಕೊಳ್ಳಲಿ? ಅಯ್ಯೋ ದೇವರೇ!
ಅನ್ಯ ಮಾರ್ಗವೇ ಇಲ್ಲ. ಧೈರ್ಯ ತಂದುಕೊಳ್ಳಿ, ಧೈರ್ಯ ತಂದುಕೊಳ್ಳಿ.
ನಾನಂತೂ ನಿರ್ಧಾರ ಮಾಡಿದ್ದೇನೆ ಅತ್ತೆಯವರೇ.
ಏನು ನಿರ್ಧಾರ ಮಗಳೇ?
ಪತಿ ಇಲ್ಲದ ಲೋಕದಲ್ಲಿ ಬದುಕಿರಲು ನನಗೆ ಯಾವ ಕಾರಣವೂ ಇಲ್ಲ. ನಾನು ಇವರೊಂದಿಗೆ ಪರಲೋಕಕ್ಕೆ ಪ್ರಯಾಣ ಬೆಳೆಸುತ್ತೇನೆ.
ಸುಲೋಚನಾ, ಬೇಡ ಮಗಳೇ, ಬೇಡ. ಪುತ್ರನನ್ನು ಕಳೆದುಕೊಂಡು ಪರಿತಪಿಸುತ್ತಿರುವಾಗ ನಿನ್ನನ್ನು ನಾನು ಕಳೆದುಕೊಳ್ಳಲಾರೆ. ಪುತ್ರ ಶೋಕದ ನಿರಂತರ ಬೇಗೆಯಲ್ಲಿ ನೀನಾದರೂ ನನ್ನ ಜೊತೆ ಇರಬೇಕು.
ಇಲ್ಲ ಅತ್ತೆಯವರೇ, ನಾನು ನಿರ್ಧಾರ ಮಾಡಿದ್ದೇನೆ. ಪತಿವ್ರತೆಯಾದವಳ ಪರಮ ಧರ್ಮವನ್ನು ಪಾಲಿಸಲು ನಾನು ಹೊರಟಿದ್ದೇನೆ. ದಯಮಾಡಿ ನನ್ನನ್ನು ಕಳಿಸಿಕೊಡಿ.
ಅಯ್ಯೋ ಸುಲೋಚನಾ, ಪುತ್ರ ಸೊಸೆ ಇಬ್ಬರನ್ನು ಕಳೆದುಕೊಂಡು ನಾನು ಬದುಕಬೇಕೆ? ಹೇಳು, ನಾನು ಬದುಕಬೇಕೆ?
ಮಾವನವರಿಗಾಗಿ ನೀವು ಬದುಕಲೇಬೇಕು. ಅದು ನಿಮ್ಮ ಧರ್ಮ. ನನಗೆ ನನ್ನ ಧರ್ಮವನ್ನು ಪಾಲಿಸಲು ಅವಕಾಶ ಮಾಡಿಕೊಡಿ, ಮಾಡಿಕೊಡಿ.
ಮಹಾರಾಜ, ತಾವು ಸಾಕ್ಷಾತ್ ಕುಬೇರನ ಸಹೋದರ. ಈ ರೀತಿ ಕ್ರೋಧವಶರಾಗಿ ಸೀತೆಯನ್ನು ಕೊಲ್ಲಲು ಮುಂದಾಗುವುದು ತರವೇ?
ತರವೇ? ತರವಲ್ಲ ಎಂದು ಹೇಳುವ ಧೈರ್ಯ ಯಾರಿಗಿದೆ? ನನ್ನ ಪುತ್ರನನ್ನು ಕಳೆದುಕೊಂಡ ಶೋಕ ಶಮನವಾಗಬೇಕಾದರೆ ಈ ಕಾರ್ಯ ನಡೆಯಲೇಬೇಕು.
ಬೇಡಿ ಮಹಾರಾಜ, ವೇದಾದಿಗಳನ್ನು ಶಾಸ್ತ್ರಬದ್ಧವಾಗಿ ಗುರುಕುಲದಲ್ಲಿ ಅಧ್ಯಯನ ಮಾಡಿ ಬಂದ ಜ್ಞಾನಿ ನೀವು. ಈ ರೀತಿ ಸ್ತ್ರೀವಧೆ ಮಾಡಲು ಹಾತೊರೆಯುವುದು ತರವಲ್ಲ.
ಸುಪಾರ್ಶ್ವ, ಇವಳು ಅಂತಿಂತ ಹೆಣ್ಣಲ್ಲ. ಈ ಸ್ತ್ರೀಯ ಕಾರಣದಿಂದಲೇ ರಾಮನು ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ವಾನರೊಡನೆ ಲಂಕೆಗೆ ಬಂದಿದ್ದು. ಈ ಸ್ತ್ರೀಯ ಕಾರಣದಿಂದಲೇ ಆ ಕಪಿ ಹನುಮಂತ ಲಂಕಾ ದಹನ ಮಾಡಿದ. ಈ ಸ್ತ್ರೀಯ ಕಾರಣದಿಂದಲೇ ನನ್ನ ಪ್ರಿಯ ಸಹೋದರ ಕುಂಭಕರ್ಣ, ನನ್ನ ಪ್ರೀತಿ ಪುತ್ರ ಮೇಘನಾದ ಮೃತ್ಯುವಶರಾದರು. ಲಂಕೆಗೂ ರಾಕ್ಷಸ ಕುಲಕ್ಕೂ ವಿನಾಶಕಾರಿಯಾದ ಈ ಸ್ತ್ರೀಯನ್ನು ಹತ್ಯೆ ಮಾಡುವುದು ಅಪರಾಧವಲ್ಲ, ಅದೇ ಧರ್ಮ.
ಮಹಾರಾಜ, ಎಲ್ಲದಕ್ಕೂ ಮೊದಲು ತಾವು ಈ ಸೀತೆಯನ್ನು ಏಕೆ ಅಪಹರಿಸಿ ತಂದಿರೆಂಬುದನ್ನು ನೆನಪು ಮಾಡಿಕೊಳ್ಳಿ.
ಚಿನ್ನದ ಮೈಕಾಂತಿಯುಳ್ಳ, ಪೂರ್ಣ ಚಂದ್ರನಂತಹ ಮುಖವುಳ್ಳ, ಜಿಂಕೆಯಂತಹ ಸುಂದರವಾದ ನಯನಗಳಿಂದ ಶೋಭಿಸುವ ಮನೋಹರ ರೂಪಿನ ನೀನು ಯಾರು? ಶ್ರೀದೇವಿಯೋ, ಭೂದೇವಿಯೋ, ಅಪ್ಸರೆಯೋ, ಗಂಧರ್ವ ಕನ್ಯೆಯೋ ಅಥವಾ ಮನ್ಮಥನ ಮನದನ್ನೇ ರತಿದೇವಿಯೋ? ನಿನ್ನನ್ನು ನೋಡಿದ ಕ್ಷಣ ನನ್ನ ಪತ್ನಿಯರ ಮೇಲಿನ ವ್ಯಾಮೋಹವೇ ಹೊರಟು ಹೋಗಿದೆ. ನಿನ್ನ ಮೇಲೆ, ಕೇವಲ ನಿನ್ನ ಮೇಲೆ ನನಗೆ ಅತೀವವಾದ ವ್ಯಾಮೋಹ ಉಂಟಾಗಿದೆ. ನನ್ನ ಅಂತಃಪುರದಲ್ಲಿ ನಾನಾ ದೇಶದ ಸುಂದರಿಯರಿದ್ದಾರೆ. ನೀನು ಅವರಿಗೆಲ್ಲ ಅಗ್ರಮಹಿಷಿಯಾಗು.
ನೋಡಿ ಪ್ರಭು, ತಮ್ಮನ್ನು ಮರಳುಗೊಳಿಸಿದ ಆ ಚೆಲುವೆಯನ್ನು ಸಂಹರಿಸಲು ನಿಮಗೆ ಮನಸ್ಸಾದರೂ ಹೇಗೆ ಬರುತ್ತದೆ?
ಆದರೆ ನನ್ನ ಈ ಕ್ರೋಧವನ್ನು ಯಾರ ಮೇಲೆ ತೀರಿಸಲಿ?
ನಿಮ್ಮ ಎಲ್ಲ ಕ್ರೋಧವನ್ನು ರಾಮನ ಮೇಲೆ ತಿರುಗಿಸಿ. ಇಂದು ಪಾಲ್ಗುಣ ಕೃಷ್ಣ ಪಕ್ಷ ಎಂದು ಯುದ್ಧ ಸಿದ್ಧತೆ ಮಾಡಿಕೊಂಡು ನಾಳೆ ಅಮಾವಾಸ್ಯೆ ಎಂದು ರಣರಂಗಕ್ಕೆ ಹೊರಡಿ.
ಸುಪಾರ್ಶ್ವ, ನಿನ್ನ ಮಾತಿನಲ್ಲೂ ಔಚಿತ್ಯವಿದೆ.